ಿ ನ್ಯೂಸ್ ಚಾನಲ್ಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹೊರಗಡೆ ಏನೋ ಪ್ರಯತ್ನ ಮಾಡ್ತೀನಿ ನಾನು ಆಗಿಲ್ಲ ಈ ವೀರಪ್ಪನವರು ಈ ದೊಣ್ಣೆ ತಗೊಂಡು ತಲಬೂರಿಗೆ ಹಾಕ್ಬಿಟ್ರು ಈ ರವಣಮ್ಮನವರು ಈ ಎಲ್ ಸೀರೆ ಬಟ್ಟೆಗಳೆಲ್ಲ ಎಲ್ಲಾಡ್ಕೊಂಡು ಈ ಕತ್ತೆಲ್ಲ ಇಸ್ಕಲಾಡ್ಕೊಂಡು ಈ ಥರ ಚಿತ್ರಹಿಂಸೆ ಕೊಡ್ತಾಯಿದ್ದೆ ಅಲ್ಲಿಂದ ನಾನು ಅಲ್ಲಿ ತಪ್ಪಿಸ್ಕೊಂಡು ಏನೋ ಬಾಧೆ ಬಿದ್ದು ಮನೆ ಅಷ್ಟು ಮನೆ ಹೋಗೋ ಅಷ್ಟರಲ್ಲಿ ನಮ್ಮ ತಂದೆ ಒಂದು ಕಡೆ ಬಿದ್ದಿತ್ತು ಅವ್ರು ನಮ್ಮ ತಾಯಿ ಕ್ಲೀನಾಗಿ ಅಲ್ಲಿ ಬಿದ್ದೋಗಿ ಬ್ಲೆಡ್ಡೆಲ್ಲ ಮನೆಯಲ್ಲಿ ಆಗ್ಬಿಟ್ಟು ನಾನು ಆಮೇಲೆ ನಾನು ಹೋಗಿ ಹೋಗೋ ಅಷ್ಟರಲ್ಲಿ ಅಲ್ಲಿ ನನಗೂ ಬಿದ್ದೋದು ನನಗೆ ಬಿದ್ದೋಗೋ ಅಷ್ಟರಲ್ಲಿ ಎಲ್ಲ ಹೊಡೆದು ಇಟ್ಕೆ ಪಟ್ಕೆ ತಗೊಂಡೆಲ್ಲ ಮನೆಯಲ್ಲಿ ಹಾಕ್ಬಿಟ್ಟು ಅವರು ಮತ್ತೆ ಹೊರ್ಗಡೆ ಬಂದು ಯಾರು ಇರಲಿಲ್ಲ ಸರ್ ಒಂದು ಕ್ಯಾಮ್ರಾ ಒಂದು ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡೋಕ್ಕೂ ಯಾರು ಇರಲಿಲ್ಲ ಆ ಥರ ಮತ್ತೆ ಲಾಸ್ಟಲ್ಲಿ ನಮ್ಮ ಮಾವ ಅವರು ಬಂದು ಅವ್ರು ಬಿಡಿಸಿಬಿಟ್ಟು ಅವ್ರು ಹೊಲ್ಟೋರು ಓಡೋಗ್ಬಿಟ್ಟು ನಾನು ಹೊರಗಡೆ ಬಂದು ಆಂಬುಲೆನ್ಸ್ ಕಾಲ್ ಮಾಡೋಣ ಅಷ್ಟರಲ್ಲಿ ಆಂಬುಲೆನ್ಸ್ ಕಾಲ್ ಮಾಡ್ಕೊಂಡು ನಮ್ಮ ಚಿಕ್ಕಪ್ಪ ಅವರಿಗೆಲ್ಲ ಕಾಲ್ ಮಾಡ್ತಾ ಇದ್ದೆ ಅಷ್ಟರಲ್ಲಿ ಕಾರ್ ಎತ್ಕೊಂಡು ಅದು ಎತ್ತೋದ್ರೆ ಏನೋ ಗೊತ್ತಿಲ್ಲ ಅಷ್ಟು ನಡೀತು ಆಮೇಲೆ ನಮ್ಮ ಮಾವ ಅವರು ಅವರೆಲ್ಲ ಸೇರಿಕೊಂಡು ಆಂಬುಲೆನ್ಸಲ್ಲಿ ನಮ್ಮ ಹಾಸ್ಪಿಟ್ಲಿಗೆ ಐದು ಗಂಟೆ ಸೇರಿಸಿ

మళ్ళా ఇంకా కొట్టే అండి వెళ్ళి సారా వాళ్ళు మా బట్ల ఉత్త కలుగున్నా మళ్ళీ ఏడాకొని ఏం ఉద్దేశం కోసం కొట్టింది ఏం ఉద్దేశం కోసం వాళ్ళకి మీకు ఏమన్నా లేవా ఫస్ట్ గలాట్లేంలేవా ಚಿಂತಾಮಣಿ ತಾಲೂಕು ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ ಮನ ಗೊರ್ ಮೇಪ್ತಾ ಉಂಟೆ ಮಾತಾಡ್ಲಿಲ್ಲ ಮಾರ್ ನೀನ್ ಮೆಪು ಮಾಡಿ ನೋಡ್ರಿ ಒಂದ್ಸೇಪು ನೋಡಿ ಕುಡ್ಕೊಂಡು ಎಂಟೇಶ್ ನೋಡ್ರಿ ಎಲ್ಲರೂ ಒಂದ್ಸೇಪ ఏమో ఇంకొని మాది చూడ మిమ్మల్ని అని చెప్పి నన్ను వచ్చి బొట్టుకొని కమ్మలు కొనుక్కున్నాను సార్ ఒకటి వేసి అమ్మలు పెట్టుకొని మళ్ళా వచ్చి యోగు తోస్తానంటారు మంచుకోడు ఎత్తుకొచ్చేసి రోజానే మంచి కొడులు ఎత్తుకొచ్చి ఆయమ్మా కట్లేసా వాడ మంచుకోడు వేసేసా నాకు దిక్కుతో వెళ్ళారు రక్తం అంతా వీళ్ళు వచ్చినట్లు ತಾಯಿಯವರು ನಾವು ನಮ್ಮ ತಂದೆಯವರು ಹಿಂಗೆ ನಮ್ಮ ತಂದೆ ಎಲ್ಲ ಪ್ರೀತಿ ಬಾಯಿಸ್ಕೊಂಡು ಅವರು ಮನೆ ಕೊಟ್ಟಿದ್ದವರನ್ನ ಅನಿಸ್ಕೇಳಿರೋದು ನಮ್ಮ ಮನೆ ಹತ್ರ ನೀವು ಅವರು ಅವ್ರಿಗೆ ನಿಮ್ಮ ಹೆಸರು ನೀನು ಯಾರು ನನ್ನ ತಮ್ಮನ ಯಾಕೆ ಮಾತಾಡ್ತಿದ್ಯಾ ನಮ್ಮ ಮನೆ ಹತ್ರ ಏನು ಕೆಲಸ ಅಂತ ಹೇಳಿಬಿಟ್ಟು ಅವರು ನಮ್ಮ ತಂದೆಯವರಿಗೆ ಜಗಳ ಕೇಳ್ತಾ ಇರೋದು ನಮ್ಮ ತಾಯಿಯವರು ಎಲ್ಲ ಇತ್ಯನ ಮಾಡ್ಕೊತಾ ಇದ್ದೆ ಹೊರಗಡೆ ಬಂದು ಕೇಳಿರೋದು ಏನು ಹಂಗೆ ಹೊಡೀತದೆ ಯಾಕ ಅಂತ ಹೇಳಿಬಿಟ್ಟು ನಮ್ಮ ತಾಯಿಯವರು ಕೇಳಿದ್ರು ಅವರು ನಮ್ಮ ತಂದೆ ಬಿಟ್ಬಿಟ್ಟು ನಿಮ್ಮೊಂದು ಅಂತ ಹೇಳ್ಬಿಟ್ಟು ಮನೆ ಹತ್ರ ಬಂದು ನಮ್ಮ ತಾಯಿ ಹೊಡೆಯೋಕ್ಕೆ ಬಂದು ನಾನು ಎಲ್ಲೋ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅವ್ರ ಮನೆ ಹತ್ರ ಹೋಗಿದ್ದೀನಿ ಅವ್ರ ಮನೆ ಹತ್ರ ನಾನು ಹೋಗಿದ್ದೀನಿ ನನ್ನ ದೊಡ್ಡ ನಮ್ಮ ದೊಡ್ಡಪ್ಪ ಅವ್ರ ಮನೆ ಹತ್ರ ನಾನು ಹೋಗಿದ್ದೀನಿ ಅಲ್ಲಿಂದ ನಾನು ಅಲ್ಲಿ ಬಂದು ಯಾಕೆ ಹೊಡಿತದೆ ಏನು ಅಂತ ನಾನು ಕೇಳು ಅಷ್ಟರಲ್ಲಿ ಆ ಎಮ್ಮ ತಾಲಿ ಕಿತ್ಕೊಂಡು ಫಸ್ಟ್ ಜೋಬಲ್ ಹಾಕೊಂಡು ಈ ತಾಳಿ ತಾಲಿ ಕೇಳ್ತಾಯಿದ್ರು ಮತ್ತು ತಾಲಿ ತೋರಿಸು ತಾಲಿ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಾಲಿ ಹಂಗೆ ಜೋಬಾಕ್ ಹಾಕ್ಕೊಂಡ್ಬಿಟ್ಟು ಆಮೇಲೆ ನಾನು ಕೇಳ್ತಾಯಿದ್ದಕ್ಕೆ ಏನು ನಿಂದೇನೋ ನೀನು ಬಂದಿದ್ದೇನೋ ಅಂತ ಹೇಳ್ಬಿಟ್ಟು ನನಗೆ ಇನ್ನು ಕುದ್ದಿದ್ರು ಅವರು ವೆಂಕಟೇಶ್ ಅನ್ನೋರು ಇಲ್ಲಿ ಕುದಿದ್ರು ನೀರಪ್ಪ ಅನ್ನೋರು ದೊಡ್ಡ ಧ್ವನಿ ಹತ್ಕೊಂಡಿದ್ದು ಅವರು ಸೊಂಟಕ್ಕಾಗ್ಬಿಟ್ರು ನನಗೆ ಕಣ್ಣಲ್ಲಿ ನೀರು ಬಂದು ನೋಡೋಕೆ ಅವಕ್ಕ ನನ್ನ ಕೈಯಾಗ ಏನು ಇದ್ದಿಲ್ಲ ಸರ್ ಆ ಕಡೆ ಹೋಗ್ಬಿಟ್ಟು ಕಲ್ಲು ಇಟ್ಟಿಗೆ ನಾನು ಬಾಚಲಾಡ್ತಾ ಇದ್ದೀನಿ ಅಷ್ಟರಲ್ಲಿ ನಮ್ಮಮ್ಮ ಒಳಗಡೆ ಹೊರಟೋದ್ರು ನಾನು ವೀರಪ್ಪ ಅನ್ನೋರು ನಾನು ಧ್ವನಿಯಲ್ಲಿ ಹೊಡಿತಾ ಇದ್ದಲ್ಲ ನಾನು ಅವ್ರು ನೋಡಿಕೊಂಡು ಅವ್ರ ಹಿಂದ್ಗಡೆ ನಾನು ಹೊಟ್ಟೋದ್ನಿ ಅಷ್ಟರಲ್ಲಿ ಮಂಜುನಾಥ್ ಅವ್ರು ಬಂದುಬಿಟ್ಟು ಹಿಂದ್ಗಡೆಯಿಂದ ಲಾಕ್ ಮಾಡ್ಕೊಂಡು ಹಿಡ್ಕೊಂಡ್ಬಿಟ್ಟು ಇವರು ರಾವಣಮ್ಮ ವೆಂಕಟೇಶು ಇವರು ಈರಪ್ಪ ಅನ್ನೋರು ಮತ್ತು ಇವರು ಲಾಕ್ ಮಾಡ್ಕೊಂಡಿದ್ದ ತಕ್ಷಣ ಮೂವರು ಒಳಗಡೆ ಹೊರಟೋದ್ರು ಮೂವರು ಒಳಗಡೆ ಹೊರಟೋಗಿ ಆಯಮ್ಮ ವೆಂಕಟೇಶ್ ಅನ್ನೋರು ಮುಚ್ಚಿ ತಗೊಂಡು ಹಾಕಿದ್ರು ಅಷ್ಟೇ ನೋಡಬೇಕಾದ್ರೆ కొట్టేసి రావణమ్మం ఇడ్లీ చీరప్పాకలు వేసి జిట్టు పట్టుకొని పెట్టేసి ఇవంతా బట్టలంతా కొట్టుకొని జూస్లో ఆ లోగా నాకు వచ్చింది వాళ్ళు రా ఇట్లా ఆడతా ఇట్లు కొడుతూ ఉన్నారు మా అమ్మ మా అప్పని అని అది దొడ్లేకొచ్చే లోపల వాన పట్టుకొని ఆడే ఇట్లేకి రాని నువ్వు వచ్చేసి నువ్వు కూడా ఎవరే అని చెప్పేసి ఆడే కొట్టుకుని పోయి

ಹ್ಞೂ ಎಂಚಾಬಲ್ ಗಲಾಟ್ಲ ಇದ್ದಿದೆ ಸಾಯಂಕಾಲ ಪದ್ದನೇನಾ